So hello guys, welcome back to Cars ಕನ್ನಡದಲ್ಲಿ. ಸೊ ಇವತ್ತಿನ ವಿಡಿಯೋದಲ್ಲಿ ನಾವು ಮಾತಾಡಲಿಕ್ಕಿದ್ದೇವೆ, ಇವಾಗ ನೀವು ಸುಮಾರು ಡೀಲರ್ಸ್ ಹತ್ರ ಎಲ್ಲ ನೋಡ್ತಿರ್ಬೋದು ಅಥವಾ ಸುಮಾರು ರೀಲ್ಸ್ ನೋಡ್ತಿರ್ಬೋದು, ಯೂಟ್ಯೂಬ್ಸಲ್ಲಿ ನೋಡ್ತಿರ್ಬೋದು. ಈ ಲಕ್ಸುರಿ ಕಾರ್ಸ್ ಎಲ್ಲ ಇದೆ, ಮರ್ಸಿಡೀಸ್, BMW, Benz ಮತ್ತು ಇನ್ನೂ ಕೆಲವು ಸುಮಾರು ಕಾರ್ಗಳನ್ನು ಚೀಪ್ ರೇಟಲ್ಲಿ ಸೆಕೆಂಡ್ ಹ್ಯಾಂಡ್ ಬಜಾರಲ್ಲಿ ಕೊಡ್ತಾ ಇದ್ದಾರೆ. ಇವಾಗ ನಾನು ಕೆಲವು ರೀಲ್ಸಲ್ಲಿ ನೋಡಿದ್ದೀನಿ, ಯೂಟ್ಯೂಬಲ್ಲಿ ಕೆಲವು ಡೀಲರ್ಸ್ ಇದೆಲ್ಲ ವಿಡಿಯೋ ನೋಡಿದ್ದೀನಿ. BMW car ಇದೆ, ಕೆಲವುದೆಲ್ಲ 6 lakh, 7 lakh, 8 lakh, 10 lakh ಒಳಗಡೆ ಒಳ್ಳೆ ಒಳ್ಳೆ ಕಾರ್ಗಳನ್ನೆಲ್ಲ ಸೇಲ್ ಮಾಡ್ತಾ ಇದ್ದಾರೆ. ಏನು ಮರ್ಸಿಡೀಸ್ ಇದು ಕೆಲವು ಕಾರ್ ಅದು ಸ್ವಲ್ಪ ಎಕ್ಸ್ಪೆನ್ಸಿವ್ ಇರುತ್ತೆ, ಬಟ್ BMWದು ಹೈಯೆಸ್ಟ್ ವಿಡಿಯೋಸ್ ಬರ್ತಾ ಇದೆ. 10 ಲಕ್ಷದ ಒಳಗಡೆ ಈ ಕಾರ್ಗಳನ್ನು ನಾವು ಸೇಲ್ ಮಾಡ್ತಾ ಇದ್ದೇವೆ. ಕೆಲವು ಮಾಡೆಲ್ಸ್ ಕಮ್ಮಿ ರನ್ ಆಗಿದೆ, ಒಳ್ಳೆ ಕಂಡೀಷನ್ ಇದೆ ಎಲ್ಲ ಹೇಳ್ತಾರೆ ನಿಮಗೆ. ಇವಾಗ ಅದನ್ನು ಪರ್ಚೇಸ್ ಮಾಡಬೇಕಾ ಬೇಡವಾ ಅಂತ ನಾನು ಹೇಳ್ತೀನಿ ನೋಡಿ ನಿಮಗೆ. ನೀವು ಒಂದು ಕಾರನ್ನು ಪರ್ಚೇಸ್ ಮಾಡ್ತೀರಿ, ನಾರ್ಮಲಿ ಒಂದು ನಾನು ಸ್ವಿಫ್ಟ್ ಅಂತಾನೆ ಹೇಳ್ತೀನಿ ನೋಡಿ, ಮಾರುತಿ ಸುಜುಕಿದು ಸ್ವಿಫ್ಟನ್ನು ನೀವು ಸೆಕೆಂಡ್ ಹ್ಯಾಂಡಲ್ಲಿ ಪರ್ಚೇಸ್ ಮಾಡ್ತೀರಿ. ಒಂದು 3,50,000, 4 lakh, 5 ಲ್ಯಾಕ್ವರೆಗೆ ನೀವು ಸೆಕೆಂಡ್ ಹ್ಯಾಂಡಲ್ಲಿ ಪರ್ಚೇಸ್ ಮಾಡ್ತೀರಿ. ಒಳ್ಳೆ ಕಂಡೀಷನ್ ಇರುವಂಥ ಗಾಡಿ ಸಿಗತ್ತೆ ನಿಮಗೆ. ಅದರಲ್ಲಿ ಏನಾದರೂ ಪ್ರಾಬ್ಲಮ್ ಬಂದರೆ ನೀವು ಅದನ್ನು ಈಸಿಲಿ ಸರ್ವಿಸ್ ಸೆಂಟರಿಗೆ ತಗೊಂಡು ಹೋಗಿ ನೀವು ಈಸಿಲಿ ಅದನ್ನು ಸಾಲ್ವ್ ಮಾಡ್ಬೋದು. ಮಾರುತಿ ಸುಜುಕಿಯದು ನಾನು ಹೇಳೋದಾದ್ರೆ, ಅಥವಾ ಬೇರೆ ಯಾವುದೇ ಕಂಪನಿ, ನಾರ್ಮಲಿ ಇರುವಂಥ ಎಲ್ಲ ಕಂಪನೀಸ್, ಒಂದು ಬಜೆಟಲ್ಲಿ ಇರುವಂಥ ಕಂಪನೀಸ್ ಬಗ್ಗೆ ನೀವು ಶೋರೂಮಿಗೆ ಹೋಗಿ ಸರ್ವಿಸ್ ಮಾಡ್ಬೋದು. ಅಷ್ಟೇನು ಎಕ್ಸ್ಪೆನ್ಸಿವ್ ಆಗಲ್ಲ, ಅದರ ಪಾರ್ಟ್ಸ್ ಕೂಡ ನಿಮಗೆ ಈಸಿಲಿ ಸಿಕ್ಬೋದು. ಅದೇ ಜಾಗದಲ್ಲಿ ಇವಾಗ ನೀವು ಒಂದು ಶೋರೂಮಲ್ಲಿ ಅಂದ್ಕೊಳ್ತೀರಿ 8 ಲ್ಯಾಕಿಗೆಲ್ಲ ಒಳ್ಳೆ BMW car ಸಿಗುತ್ತೆ, ಒಳ್ಳೆ ಶೋಕಿ ಮಾಡ್ಬೋದು, ಆ್ಯಂಡ್ ಒಳಗೆ ನಾವು ಅದನ್ನು ಸೊ ಜನ ನೋಡ್ತಾರೆ ಇವನ ಹತ್ರ BMW ಇದೆ ಅಂಥದ್ದೆಲ್ಲ ಕೆಲವರೆಲ್ಲ ಅಂಥದ್ದು ಯೋಚನೆ ಮಾಡಿ ತಗೊಳ್ತಾರೆ, then ಅನುಭವಿಸ್ತವೆ. ಅನುಭವಿಸೋದು ಹೇಗಂದ್ರೆ, ಫಸ್ಟ್ ಇವಾಗ ನೀವು ಒಂದು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಳ್ತೀರಿ BMW, ಅದರದ್ದು ಪಾರ್ಟ್ಸ್ ನಿಮಗೆ ಗೊತ್ತಿರತ್ತೆ. ಈ ಲಕ್ಸುರಿ ಕಾರ್ಸ್ ಇದೆಲ್ಲ ಏನೋ ಪ್ರಾಬ್ಲಮ್ ಇರುವುದಕ್ಕೆ ಹೋಗಿಯೇ ಸೇಲ್ ಮಾಡ್ತಾರೆ. ನೀವು ಅದು ಕೂಡ ಒಂದು ಥಿಂಕ್ ಮಾಡಿ, ಯಾಕಂದ್ರೆ ಡೈರೆಕ್ಟ್ ಆಗಿ ಎಷ್ಟು ಕಮ್ಮಿ ರೇಟಿಗೆ ಯಾರು ಸೇಲ್ ಮಾಡ್ಲಿಕ್ಕೆ ಹೋಗಲ್ಲ. ಸೊ ಸಣ್ಣ ಪುಟ್ಟ ಪ್ರಾಬ್ಲಮ್ಸ್ ಇರುತ್ತೆ, ಎಕ್ಸ್ಪೆನ್ಸಿವ್ ಇರುತ್ತೆ ಅದು. ಸೊ ಆ ರೀಸನಿಗೆ ಸೇಲ್ ಮಾಡ್ತಾರೆ. ಇವಾಗ ನೀವು 8 ಲ್ಯಾಕ್ ಕೊಟ್ಟು ಒಂದು ಕಾರ್ ಪರ್ಚೇಸ್ ಮಾಡಿದ್ರಿ, ಅದರಲ್ಲಿ ಏನಾದರೂ ಒಂದು ಪ್ರಾಬ್ಲಮ್ ಬಂತು. ಸೊ ನಾರ್ಮಲಿ ನೀವು BMWದೇ ನಾನು ಎಕ್ಸಾಂಪಲ್ ಹೇಳ್ತಾ ಇದ್ದೀನಿ ಇವಾಗ, ಏನು ಎಕ್ಸಾಕ್ಟ್ಲಿ ಹಾಗೆ ಆಗುತ್ತೆ ಅಂತ ಹೇಳ್ತಾ ಇಲ್ಲ. ಸೊ ನೀವು ಶೋರೂಮಿಗೆ ಹೋಗ್ತೀರಿ, ಶೋರೂಮಿಗೆ ಹೋಗಿ ಏನಾದರೂ ಹೇಳ್ತೀರಿ ಇದು ಪ್ರಾಬ್ಲಮ್, ಅವರು ಪ್ರಾಬ್ಲಮನ್ನು ಸಾಲ್ವ್ ಮಾಡಿ ಕೊಡ್ತಾರೆ. ಬಟ್ ಬಿಲ್ ನಿಮಗೆ ತುಂಬ ಎಕ್ಸ್ಪೆನ್ಸಿವ್ ಆಗುತ್ತೆ. ಮೇಂಟೆನೆನ್ಸ್ ನಾನು ಹೇಳೋದಾದ್ರೆ ಡೈರೆಕ್ಟ್ಲಿ ಹೇಳ್ತೀನಿ, ಮೇಂಟೆನೆನ್ಸ್ ಏನೇ ಆಗಲಿ ನೀವು ತಕೊಂಡ್ಮೇಲೆ ಅದ್ರದ್ದು ಆಫ್ಟರ್ ಪರ್ಚೇಸ್ ನೀವು ಮಾಡಿದ್ಮೇಲೆ ಅದ್ರದ್ದು ಮೇಂಟೆನೆನ್ಸ್ ಇರುತ್ತಲ್ಲ, ಅದು ತುಂಬ ಹೈ ಹೋಗಿ ಬಿಡುತ್ತೆ. ಸೊ ಆ ರೇಟಿಗೆ ನೀವು, ನಾನು ಸ್ವಿಫ್ಟ್ ಇದೆ ಹೇಳಿದೆ ಅಲ್ಲ ಸೆಕೆಂಡ್ ಹ್ಯಾಂಡ್, ಆ ರೇಟಿಗೆ ನೀವು ಶೋರೂಮಿಂದ ಹೊಸ ಸ್ವಿಫ್ಟೇ ತಗೊಳ್ಬೋದು. ಸೊ ಈ ನಾರ್ಮಲಿ ಇರುವಂಥ ಕಂಪನೀಸ್ ಇದು ನೀವು ಸೆಕೆಂಡ್ ಹ್ಯಾಂಡ್ ಕಾರ್ ತಗೊಂಡ್ರೆ ಒಂದು ಬಜೆಟಿಗೆ ಓಕೆ. ಬಟ್ ಈ ಲಕ್ಸುರಿ ಕಾರನ್ನೆಲ್ಲ ನೀವು 10 ಲ್ಯಾಕ್ಸ್ ಒಳಗೆ ಸಿಗ್ತಾ ಇದೆ ಅಂದರೆ ಸ್ವಲ್ಪ ಥಿಂಕ್ ಮಾಡ್ಕೊಳ್ಳಿ, ಯಾಕೆ ಅವರು ಅಷ್ಟು ಕಮ್ಮಿ ಕೊಡ್ತಾ ಇದ್ದಾರೆ, ಏನು ಪ್ರಾಬ್ಲಮ್ ಇರ್ಬೋದು. ಪ್ರಾಬ್ಲಮ್ ಇರಲ್ಲ, ನೀವು ತಕೊಂಡ್ಮೇಲೆ ಸ್ವಲ್ಪ ಟೈಮ್ ಬಿಟ್ಟು ಅದ್ರದ್ದು ಪ್ರಾಬ್ಲಮ್ ಬಂದರೂ ಅದನ್ನು ಮೇಂಟೆನೆನ್ಸ್ ಮಾಡೋದು ಸ್ವಲ್ಪ ಕಷ್ಟ ಆಗತ್ತೆ.
ಮತ್ತು ನೀವು ಲಕ್ಸುರಿಯಲ್ಲೇ ಸೆಕೆಂಡ್ ಹ್ಯಾಂಡ್ ನೋಡ್ತಾ ಇದ್ದೀರಾ ಅಂದರೆ ಸ್ವಲ್ಪ ಬಜೆಟ್ ಹೈ ಮಾಡ್ಕೊಳ್ಳಿ ಮತ್ತು ಕಂಡೀಷನ್ ಇರುವಂಥ, ಶೋರೂಮಿಂದ ಚೆಕ್ ಮಾಡಿ ಇರುವಂಥ ಗಾಡಿಯನ್ನು ತಗೊಳ್ಳಿ, ಜೆನ್ಯೂನ್ ಇರುವಂಥ ಗಾಡಿಯನ್ನು ತಗೊಳ್ಳಿ. ಯಾಕಂದರೆ ಎಲ್ಲ ಡೀಲರ್ಸ್ ನಾನು ಹೇಳ್ತಾ ಇಲ್ಲ, ಕೆಲವು ಡೀಲರ್ಸ್ ಹತ್ರ ಎಲ್ಲ ನಿಮಗೆ ಪ್ರಾಬ್ಲಮ್ ಇದ್ದ ಗಾಡಿಯೇ, 95% ಪ್ರಾಬ್ಲಮ್ ಇದ್ದ ಗಾಡಿಯೇ ಸಿಗತ್ತೆ. So thank you for watching this video.